ಜೈ ಶ್ರೀರಾಮ್ ಅಂತ ಹೇಳ್ತಾ ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ಹೇಗಿದ್ದೀರಾ? ಸೂಪರ್ ಆಸಮ್ ಆಗಿದ್ದೀರಾ ಅನ್ಕೊಂಡಿದ್ದೀನಿ. ಜೀವನದಲ್ಲೇ ಫಸ್ಟ್ ಒಂದು ತುಂಬ ಲಾಂಗ್ ರೈಡ್ ಹೊರಟಿದ್ದೀವಿ ನಾನು ಮತ್ತು ಮುಂದೆ ಇದ್ದಾನೆ ಶಾಶು. ಎಸ್, ಈಗ ಬೆಂಗಳೂರಲ್ಲಿದ್ದೀನಿ ಗಾಯ್ಸ್. ನಿನ್ನೆ ಸಂಜೆ ಬಂದಿದ್ದೀನಿ. ಇಂದಿಗೆ ನಮ್ಮ ಪಯಣ ಮಹಾರಾಷ್ಟ್ರ ಕಡೆ. ಇನ್ನು ಮುಂದೆ ಮುಂದೆ ಹೋಗ್ತೀವಿ. ಹಿಂಗೆ ಟ್ಯೂನ್ ಇನ್ ಆಗಿರಿ. ಸುಮ್ಮನೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡಿಬಿಟ್ಟೆ. ಇನ್ನು ಬೆಳಕಾದ್ಮೇಲೆ ಇನ್ನು ಮಾತಾಡೋದು. ಅಷ್ಟೋ ತನಕ ಏನು ನಿಮ್ಮ ಹತ್ರ ಏನು ಮಾತಾಡೋಕೆ ಹೋಗಲ್ಲ, ನಿಮ್ಗೇನು ಕಾಣಿಸಲ್ಲ ನಾನು ಮಾತಾಡಿದ್ರು. ಅದಕ್ಕೆ ಓಕೆ, ಈ ಥರ ಒಂದು ವಿಷಯ ಇದೆ ಅಂತ ಹೇಳಿ ಮುಟ್ಸಿದ್ದೀನಿ ನಿಮಗೆ ಅಷ್ಟೇ. ಇನ್ನು ಮುಂದೆ ನೋಡೋಣ ಬನ್ನಿ. ಓಕೆ, ಬಾಯ್. ನೋಡಿ ಎಂಥ ವ್ಯೂ ಇದೆ, ಆಹಾ, ಸುಖಕರವಾದ ವ್ಯೂ. ಈ ಕಡೆ ನೋಡಿ, ಈ ಕಡೆ ವಿಂಡ್ ಮಿಲ್ಲು, ಈ ಕಡೆ ಸನ್ರೈಸು, ಇಲ್ಲಿ ಶಾಶು, ಇವನು ಪ್ರತೀಕು. ಏನು ಕ್ರೇಜಿ ಇದೆ ಅಲ್ಲ ವ್ಯೂ ಮಾತ್ರ, ಸಖತ್ತಾಗಿದೆ. ಎಸ್, ಮುಂದೆ ಸಿಗ್ತೀವಿ ಮತ್ತೆ. ಚಿತ್ರದುರ್ಗ ಅಲ್ಲಿದ್ದೀವಿ ಈಗ. ಮೊದಲು ಅದೇ ಆ ಕೈ ನೋವು ಆಗ್ತಿದೆ ಇಲ್ಲಿ. ಮೊದಲು ಅದೇ ಅಲ್ಲಿ ಎಲ್ಲೋ ನಿಲ್ಲಿಸ್ಬಿಟ್ಟು ಬಂದಿದ್ವಲ್ಲ, ಶಿರಾ ಅನ್ಸುತ್ತೆ, ಶಿರಾ ಹತ್ರನ ಎಲ್ಲೋ ನಿಲ್ಸಿದ್ದೆ. ಇವಾಗ ನೋಡಿ ಏನು ವಿಂಡ್ ಮಿಲ್ಲು, ಅಲ್ಲೆಲ್ಲೋ ವಿಂಡ್ ಮಿಲ್ ಇದೆ ಫುಲ್, ಎಲ್ಲ ಕಡೆ ವಿಂಡ್ ಮಿಲ್ಲು ಫುಲ್ಲು. ಇಲ್ಲಿ ಕೆಳಗೆ ಕೋಳಿ ಫಾರ್ಮ್ ಇದೆ. ಅಲ್ಲಿ ನೋಡಿ ಫುಲ್ ಲಾರಿಗಳು ವಿಂಡ್ ಮಿಲ್ದು. ಚಿಕ್ಕ ಫ್ಯಾನು, ದೊಡ್ಡ ಫ್ಯಾನು, ಯಾವ್ಯಾವ ಫ್ಯಾನ್ ಬೇಕೆಲ್ಲ ಇಲ್ಲೇ ಇದೆ.
ಸಾಹಸ ಮಾಡ್ಬಿಟ್ಟು ಬಿದ್ರೆ ಏನ್ ಮಾಡ್ತೀಯಾ?
ಕ್ರೇಜಿ ಗಾಳಿ ಇದೆ ಮಾತ್ರ.
ಹೆಲ್ಮೆಟ್ ಬ್ರೇಕ್ ಆಗಿಬಿಡ್ತು.
ಚಳ್ಳಕೆರೆ ಕಡೆ ಹೋಗ್ತಾ ಇದ್ದೀವಿ. ಹೈವೇ is good. ಸಾಕಾಗಿದೆ ರೋಡ್ ಅಂತೂ. ಅಬ್ಬಾ, ಎಂಥ ರೋಡ್ ಅಂದರೆ. ಎಷ್ಟು ಕಿಲೋಮೀಟರ್ ಬಂದಿದ್ದೀವಿ?
ಚಿಕ್ಕ ಈ ಥರ ನಿಲ್ಸಿದಾಗ ಫಸ್ಟ್ ಗ್ಲೌಸ್ ಬಿಟ್ಕೊಂಡು ಆಮೇಲೆ ಹೆಲ್ಮೆಟ್ ಬಿಟ್ಕೊಂಡು
189, 189.
ಹೆಲ್ಮೆಟ್ ಎಲ್ಲ ಏನು ಮಾಡಿದ್ರ
ಟೈಮ್ ಎಷ್ಟು ಬ್ರೋ? ಬಿಡು, ನಾನೇ ತೆಗಿತೀನಿ, ನಂದೇ ಈಸಿ ಇದೆ.
ಅದಕ್ಕೆ ಕಟ್ಟಕ್ಕೆ ಹೇಳಿದ್ ನಾನು ರಾಕಿಗೆ.
6:53.
ಏನ್ ಕಟ್ಟಕ್?
ಎಸ್ ಗಾಯ್ಸ್, ನೋಡಿ ಹೋಟೆಲಿಗೆ ಬಂದ್ವಿ, ದಾವಣಗೆರೆಯಲ್ಲಿದ್ದೀವಿ. ಸಿ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತೆ. ಫುಲ್ಲು ಸಖತ್ ಕ್ರೇಜಿ ಹೈವೇ. ಇಲ್ಲ ಹಾಕಿದ್ದೀವಿ ಗಾಡಿ. ಇದೇ ಹೋಟೆಲು ನೋಡಿ ಗಾಡಿಗಳು. ಆಹಾ, ಫುಲ್ ಸಖತ್ತಾಗಿದೆ. ತಿಂಡಿಗೆ ನಿಲ್ಸಿದ್ದೀವಿ ಈಗ. ಟೈಮು 8 ಗಂಟೆ ಆಗಿರಬೇಕು ಅನಿಸುತ್ತೆ, ಗೊತ್ತಿಲ್ಲ. 8, 8:30 ಆಗಿದೆ. ನೋಡಿ, ರೊಟ್ಟಿ, ಜೋಳದ ರೊಟ್ಟಿ ಅನಿಸುತ್ತೆ. ಇಲ್ಲೇ ಕೂತಿದ್ದೀವಿ ತಿಂಡಿಗೆ. ಇನ್ನು ತಿಂಡಿ ತಿಂದು ಹೊರಡ್ತೀವಿ. ಟೈಮ್ ಎಷ್ಟು ಪ್ರತೀಕ್? 8:18 ಅಷ್ಟೇ. ಇನ್ನು ಮುಂದೆ ಹೋಗ್ತಾ ಇದ್ರೆ ಹೋಗ್ತಾನೆ ಇರ್ತೀವಿ ಅಂತೇಳಿ ತಿಂಡಿ ಮಾಡೋಣ ಅಂತ ನಿಲ್ಸಬಿಟ್ವಿ. ಅದೇ ತಿಂಡಿ ತಿನ್ಕೊಂಡು ಇನ್ನು ಇಲ್ಲಿಂದ ಹೊರಡ್ತೀವಿ. ಅದು ಜೋಳದ ರೊಟ್ಟಿನಾ? ನೀವು ತಿಂತೀರಾ ಜೋಳದ ರೊಟ್ಟಿ? ನೀವು ತಿಂತೀರಾ ಜೋಳದ ರೊಟ್ಟಿ? ಅಲ್ಲಿದೆಯಲ್ಲ ಅದು ಹೌದಾ? ಅಲ್ಲಿ ಅಲ್ಲಿ ಅಣ್ಣ ಏನೇನಿದೆ ತಿಂಡಿ? ಎಸ್ ಗಾಯ್ಸ್, ನೋಡಿ ದಾವಣಗೆರೆ ಬೆಣ್ಣೆ ದೋಸೆ. ಮೇಲೊಂದು ಬೆಣ್ಣೆ ಇಟ್ಟಿದ್ದಾರೆ, ಕೆಳಗಡೆ ದೋಸೆ ಇದೆ. ನಾನು ದೋಸೆನೇ ತಿನ್ನಲ್ಲ ತಿಂಡಿಗೆ, ಏನೋ ಸ್ಪೆಷಲಾಗಿ ಕೊಡ್ತಾರೆ ಅಂತ ತಗೊಂಡ್ರೆ ದೋಸೆ ಮೇಲೆ ಬೆಣ್ಣೆ ಇಟ್ಕೊಟ್ಟವ್ರೆ. So sad for me. ಇರಲಿ, ಇದನ್ನು ತಿಂದು ಮತ್ತೆ ಸಿಗುವ. ನಂದು ಎಸ್ ಗಾಯ್ಸ್, ಹೊರಟ್ವಿ ತಿಂಡಿ ತಿನ್ಕೊಂಡು. ಮೈಕಿಲ್ಲ, ಹಂಗೆ ಜೋರಾಗಿ ಕೂಗಾಡ್ತಿದ್ದೀನಿ ಅದಕ್ಕೆ. ಈಗ ನೆಕ್ಸ್ಟು ಎಲ್ಲಿ ಶಶಿ? ಹುಬ್ಳಿನಾ? ನೆಕ್ಸ್ಟ್ ರಾಣಿಬೆನ್ನೂರು ಹತ್ರ ಸ್ಟಾಪ್ ಕೊಡೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಓಕೆ, ಇನ್ನೇನು ಗಾಳಿ ಕೇಳಲ್ಲ ನಿಮಗಿನ್ನು. ಬಾಯ್, ಮುಂದೆ ಸಿಗೋಣ. ಇನ್ನೇನು ಹೈವೇ ಅಷ್ಟೇ, ಇನ್ನೇನು ಇಲ್ಲ. ಹೈವೇ ನೋಡ್ಬೇಕಷ್ಟೇ, ಫುಲ್ಲು ಹೈವೇನೇ ಇರೋದಷ್ಟೇ, ಅದನ್ನೇ ನೋಡ್ಬೇಕೀಗ. ಬಾಯ್, ಮುಂದೆ ಸಿಗ್ತೀವಿ. ಇದು ಯಾವ ಊರು ಹೇಳು? ಇಲ್ಲೇ ಇರುತ್ತಲ್ಲೋ ಹೆಸರಲ್ಲಿ. ಊರ ಹೆಸರೇ ಇಲ್ವಲ್ಲ ಗುರು, ಒಂದು ಇದ್ರಲ್ಲಿ ಹಾಕೋದು ಬಿಟ್ಟು.
ತಿರ್ಗಿಸ್ಕೊಂಡ್ಬಿಡಿ, ಅದ್ರೊಳಗೆ ಕೊಡ್ತೇನೆ.
Okay bro. Yes guys, ಹೊರಟು. ಇದು ಯಾವುದೋ ಒಂದು ಊರಲ್ಲಿ ಇದ್ದೀವಿ, ಹುಬ್ಳಿ ಹತ್ತತ್ರ. ಹುಬ್ಳಿ ಎಷ್ಟಿದೆ ಹೇಳು ಶಶು? ಯಾ 65 ಇದೆ, ಅದಕ್ಕಿಂತ ಹಿಂದೆ ಇದ್ದೀವಿ.
ಓ ಗೀ, ಇದು ತುಪ್ಪ. ಓ ಸೈಕ್ ಹಂಗಾದ್ರೆ. ನೋಡಿ ತುಪ್ಪದ ಫ್ಯಾಕ್ಟ್ರಿ ಅಂತೆ ಅದು. ನಂದಿನಿನಾ? ಇಲ್ಲೋಡ್ ಜೋಳ ಇತ್ತು, ಕೇಳ್ಬೋದಿತ್ತು ಹೋಗಿ ಕೊಡ್ತೀರಾ ಅಂತ. ಹೊಡಿಯೋಣ ಹೊಡಿಯೋಣ ಅಷ್ಟೇ. 2 ಲೈನ್ನಾ ಇಲ್ಲ 3 ಲೈನೇ ಇದೆ. ಮಂಗಳ್ ಪುಣೆ 482, ಗದಗ್ 74. ಓ ಗದಗ್ ಬೇರೆದೇ ರೂಟ್ ಅಲ್ವಾ? ಎಸ್ ಗಾಯ್ಸ್, ಇದೇ ಹೈವೇ. ತುಂಬ ಹೊತ್ತಿಂದ ಬರ್ತಾ ಇದ್ದೀವಿ, ಬರ್ತಾನೆ ಇದ್ದೀವಿ, ಬರ್ತಾನೆ ಇದ್ದೀವಿ. ಗಂಟೆಗೆ ಒಂದೊಂದು 100 100, ಒಂದು ಗಂಟೆಗೆ ಒಂದು 100ರಿಂದ 110, 120 ಕರೆಕ್ಟಾಗಿ ಹೊಡೆದ್ರೆ 100, 130, 140 ಕಿಲೋಮೀಟರ್ ಹೊಡಿಬೋದು. ನಾವು ಆರಾಮಾಗಿ ಹೊಡಿತಿದ್ದೀವಿ. 100 ಕಿಲೋಮೀಟರ್ ಒಂದು ಗಂಟೆಗೆ ಹೊಡ್ಕೊಂಡು ಪೀಸ್ ಏನಿಲ್ಲ, 120ಲಿ ಕ್ರೂಸ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಇದೇ ಥರ ರೋಡು ಇದು ಇವಾಗ ಸ್ವಲ್ಪ ಒಂಚೂರು ಗಜಿಬಿಜಿ ಆಗಿದೆ. ಇಷ್ಟ ತನಕ ಮಾತ್ರ ಫುಲ್ಲು ಪ್ಲೇನ್ ನೈಸ್, ಅಂದರೆ ಒಂದು ಗುಂಡಿ ಇಲ್ಲ, ಒಂದು ಬಂಪ್ ಸಮೇತ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ದೊಡ್ಡ ಗಾಡಿ ಇದ್ದರೆ ಸಖತ್ತಾಗಿ ಬರ್ಬೋದು. ಇನ್ನು ಸ್ವಲ್ಪ ಹೈಯರ್ CC ಗಾಡಿ ಇದ್ದರೆ ಕ್ರೇಜಿ ಇರುತ್ತೆ. ಎಸ್ ಓಕೆ, ಇನ್ನು ನೆಕ್ಸ್ಟ್ ಹುಬ್ಬಳ್ಳಿ. ಹುಬ್ಬಳ್ಳಿ ಯಾಕೆ ಸಿಗೋಣ ಆಯ್ತೇನ್ರಿ? ಹುಬ್ಬಳ್ಳಿಯಾಗ ಸಿಗುಣ್ರಿ ಆತೇನ್ರಿ? ಬರ್ಲೇನ್ರಿ ನಾ? ಸರಿ ರೀ ಆತು. ಆಮೇಲೆ ಇಲ್ಲಿ ಏನೂ ಇಲ್ಲ, ನಮ್ಮ ಕಡೆ ಎಲ್ಲ ಟೋಲ್ ಹತ್ರ ಅಂದ್ರೆ ಅಂಗಡಿಗಳು ಎಲ್ಲ ಇರುತ್ತಲ್ಲ, ಇಲ್ಲಿ ಟೋಲ್ ಅಂದ್ರೆ ಏನೇನು ಇಲ್ಲ. ಆ ಟೀ ಕಾಫಿ ಏನಾದರೂ ಕುಡಿಯೋಣ ಅಂದರೆ ಚೆನ್ನಾಗಿರ್ಲಿಲ್ಲ. ಇವಾಗ ಕುಡಿದ್ವಿ, ಅಲ್ಲಿ ಈಗ ಸ್ಟಾರ್ಟ್ ಮಾಡಿದ್ನಲ್ಲ, ಅಲ್ಲಿ ಟೀ ಕುಡಿದ್ವಿ, ಏನು ಚೆನ್ನಾಗಿರ್ಲಿಲ್ಲ. ರಾಜಸ್ಥಾನಿ ಡಾಬಾ. ಆಮೇಲೆ ಹೋಟೆಲು ಅಷ್ಟೇ ಜಾಸ್ತಿ ಇಲ್ಲ ಇಲ್ಲಿ. ನಮ್ಗೆ 10-10 ಕಿಲೋಮೀಟ್ರ್ 5-5 ಕಿಲೋಮೀಟ್ರಿಗೆ ಒಂದೊಂದು ಹೋಟೆಲ್ ಇದೆ, ಆ ಥರ ಇಲ್ಲಿಲ್ಲ. ಓಕೆ ಆಯಿತು, ಇನ್ನು ನೆಕ್ಸ್ಟ್ ಹುಬ್ಬಳ್ಳಿ ದಾಟಿ ಸಿಗ್ತೀವಿ ನಿಮಗೆ, ಇಲ್ಲ ಹುಬ್ಬಳ್ಳಿಗೆ ಹೋದಾಗ ಸಿಗ್ತೀವಿ. ಬಾಯ್. ಜಾಸ್ತಿ ಏನಿಲ್ಲ ಇಲ್ಲಿ ರೆಕಾರ್ಡ್ ಮಾಡೋಕೆ, ಹೈವೇಲಿ ಏನು ನೋಡ್ತೀರಾ, ಹಿಂಗೆ ಹೋಗ್ತಾ ಇರ್ತೀವಿ ಅಷ್ಟೇ. ಇಲ್ಲ ನಾನು ಸುಮ್ಮನೆ ಕತೆ ಕುಯ್ಬೇಕಷ್ಟೇ ನಿಮಗೆ ಇಲ್ದಿದ್ನೆ. <laughs> Okay, bye bye. Yes guys, ನೋಡಿ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಗೆ ಸ್ವಾಗತ ಸ್ವಾಗತ. ನೋಡಿ ಇಲ್ಲೇ ಅರ್ಧ ರೈಡ್ ಇವತ್ತಿನ ಮುಗಿಸಿದೀವಿ. ನೋಡಿ, high court of Karnataka Dharwad bench ಅಂತೆ ಇಲ್ಲಿದ್ದೀವಿ. ಇಲ್ಲೇ ಒಂದು ಟೀ ಕುಡ್ದು ಅಲ್ಲ ಜ್ಯೂಸ್ ಕುಡಿದು ಹೊರಟ್ವಿ. ಪೆಟ್ರೋಲ್ ಅಲ್ಲಿ ಹಾಕ್ಸಿದ್ವಿ. ಈಗ ಸೀದಾ ಬೆಳಗಾವಿ ಅನಿಸುತ್ತೆ.
ರೋಡ್ ಹೆಂಗಿದೆ ಗೊತ್ತಿಲ್ಲ, ರೋಡ್ ಇದೇ ಥರ ಇದ್ದರೆ ಮಸ್ತ್ ಹೋಗ್ತೀವಿ. ಒಂದು ಇಲ್ಲಿ ನೋಡಿ ಕತೆ ಮಿರರ್ ಗಾಡಿ ಅಂತ. End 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 ಮಿಂಡಿ ನಿಂಡು ಎಂಡ್. ಎಸ್ ಗಾಯ್ಸ್, ನೋಡಿ ಬಂದ್ವಿ ಅಶೋಕ್ ಬೆಳಗಾಂ ಧಾರವಾಡ ಟೋಲ್ವೇ ಇಲ್ಲಿ ಬಂದ್ವಿ. ಹಾಂ, ಹೈವೇಲಿ ಸುಮ್ಮನೆ ಡಿಚ್ಕು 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 ಅಂತ ನೆಕ್ಸ್ಕೊಂಡು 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 ಬಂದಿದ್ದಷ್ಟೇ. ಶಶು ಒಂದು ಫೋಟೋ ತೆಗ್ದಾಕ್ತೀನಿ ಇರು, ಫೋಟೋ ಈಗ ಅಲ್ಲ. ಈ ರೋಡ್ ಲೆಕ್ಕಕ್ಕೆ ಶಾಶು ಎಷ್ಟಿರ್ಬೇಕಿತ್ತು ಟೋಲು? ಹಾಂ, ಹಾಸನ ಹೈವೇಲಿ, ಹಾಂ ಹಾಸನ ಹೈವೇ ಇರೋದು 100 ಕಿಲೋಮೀಟ್ರ್ ಅನ್ಸುತ್ತೆ. 5 ಟೋಲ್ ಸಿಗುತ್ತೆ ಹಾಸನ್ ಟು ಬೆಂಗಳೂರು. ಹಾಂ, ನಮ್ಮ ಮಕ್ಕಳು ಇಲ್ಲಿ ರೋಡ್ ಎಂಥ ರೋಡ್ ಇದೆ ಗುರು, ಯಪ್ಪ ಬಾರೋ. ಎಸ್ ಗಾಯ್ಸ್, ನೋಡಿ ನೋಡಿ ನೋಡಿ, ಏನು ಹೇಳು, ವಿಕಾಸ ಸೌಧನಾ? ನೋಡಿ ಬೆಳಗಾವಿದು, ಹಾಂ ಬೆಳಗಾವಿ ವಿಕಾಸಸೌಧ. ಹಾಂ ಹಾಂ ಫಸ್ಟ್ ಕಾಪಿ, ಅದೇ ವಿಧಾನಸೌಧದ ಫಸ್ಟ್ ಕಾಪಿ ವಿಕಾಸಸೌಧ. ನೋಡಿ ಹೆಂಗಿದೆ, ಸಕ್ಕದಾಗಿ ಕಾಣ್ತಿದೆ. ಓ ನೋಡಿ, ಅದೇ ಬೆಳಗಾಂ ಸಿಟಿ ಫುಲ್ ಕಾಣಿಸ್ತು. ಇದೇ ವಿಕಾಸಸೌಧ. ಹಾಂ, ಸುವರ್ಣ ವಿಧಾನಸೌಧ ನೋಡಿ, ಇದೇ ಸುವರ್ಣ ವಿಧಾನಸೌಧ ನೋಡ್ಬಿಡಿ. ಅಲ್ಲೇ ಆ ಕಡೆ ಬೆಳಗಾಂ ಸಿಟಿ, ಈ ಕಡೆಯಿಂದ ಬಂದಿದ್ದು. ಕ್ರೇಜಿ ಇದೆ ಜಾಗ. ಇರಿ ಸಿಗ್ತೀನಿ, ಫೋಟೋ ಎಲ್ಲ ತೆಕ್ಕೊಂಡು. ಸಿಗಲ್ಲ ಇನ್ನು ಬೆಳಗಾಮಲ್ಲಿ ಸಿಗ್ತೀನಿ. ಬಾಯ್. ಭಾರತ್ ಪೆಟ್ರೋಲಿಯಂ ಜೊತೆ ನಮ್ಮ ಕರ್ನಾಟಕ ಫ್ಲಾಗ್ ಆಡ್ತಾ ಇದೆ ಇಲ್ಲಿ. <laughs> ಸಾಯ್ಕ್ ಸಾಯ್ಕ್ ಬಿಡೋ, ಸಾಯ್ಕ್ ಬಿಡೋ. Love you, love you from Karnadu.
ಗುಡ್ಡ ಸೈಡ್
ಹಾಂ ಹಾಂ,
ಅವ್ರದ್ದು ಅದೇ ಅಂತಲ್ಲ.
ಓ ಇಲ್ಲಿ ನೋಡಿ ಡ್ಯಾಮಿಗೆ ಬಂದ್ವಿ. ಏನು ಡ್ಯಾಮ್ ಇದು ಹಂಗಂತ ಮರ್ತೋಗ್ತಲ್ಲ. ಹಾಂ ಓಕೆ, ಡ್ಯಾಮಿಗೆ ಬಂದಿದ್ದೀವಿ. ಯಾ
ಆಚೆ ಹೋಗೋಣ ನಡಿ,
ಆ್ಯಡ್ ಮಾಡೋಕ್ಕಾಗುತ್ತೆ. ಓ ಅಲ್ಲಿಗೆ ಹೋಗಂಗಿಲ್ಲ ಅನಿಸುತ್ತೆ,
ನಡ್ಕೊಂಡು ಹೋಗೋಣ, ಏನಾಗ್ತದೆ, ಯಾರು ಏನು ಕೇಳ್ತಾರೆ.
ಅಲ್ಲೇ ಇದ್ದಾರೋ.
ಸಖತ್ತಾಗಿದೆ ಡ್ಯಾಮು ನೋಡಿ, ಕಾಣ್ತಾ ಇದೆಯಾ? ಕಾಣ್ತಾ ಇರುತ್ತೆ ಆಬ್ವಿಯಸ್ಲಿ. ಇದೆ ಡ್ಯಾಮ್ ಫುಲ್ ಕ್ಲೀನಾಗಿದೆ, ನೀಟಿದೆ ಮಾತ್ರ ಶಶು.
ನೀರೆಲ್ಲ ಕ್ಲೀನ್ ಇದಾವೆ ಬಾಯ್,
ಹಾಂ ಹಾಂ,
ನೀರು ಕ್ಲೀನ್ ಇದಾವೆ.
ಎಷ್ಟು ಕ್ಲೀನ್ ಇದೆ ಅಲ್ಲ, ಫುಲ್ ಕ್ಲೀನ್, ಸಖತ್ ದೊಡ್ಡದು ಮಾತ್ರ.
ಒಳಗಡೆನೂ ಕಾಣ್ತಾ ಇದೆ ಅಲ್ಲಿ ಹಳ್ಳ.
ಇದು ಯಾವ ಡ್ಯಾಮು ಅಂತಲೇ ಹೇಳಿಲ್ಲ. ಘಟಪ್ರಭಾ ಯೋಜನೆಯ ಕೆಲ ಘಟಪ್ರಭಾ ಯೋಜನೆ, ಘಟಪ್ರಭಾ ಡ್ಯಾಮಾ? ಘಟಪ್ರಭಾ ಡ್ಯಾಮ್ ಅಲ್ಲ ಇದು, ನದಿ ಘಟಪ್ರಭಾ ಡ್ಯಾಮು. ಅದೇ ಇಡ್ಕಲ್, ಹಾಂ ಇಡ್ಕಲ್ ಡ್ಯಾಮ್ ಅಂತ.
ಇಲ್ಕಲ್
ಇಡ್ಕಲ್ ಇಡ್ಕಲ್.
ಇಡ್ಕಲ್.
ಹ್ಞೂ, ಅಲ್ಲಿದೆ ಡ್ಯಾಮ್ ಗೇಟ್ಸ್ ಎಲ್ಲ ಆ ಕಡೆ ಇದೆ. ರೋಡಲ್ಲಿ ಕಾಣಿಸಿದ್ರು ಕಾಣಿಸ್ಬೋದು, ತೋರಿಸ್ತೀವಿ ಕಾಣಿಸಿದ್ರೆ. ಇನ್ನೇನು, nothing else. Going back. Welcome to Belagavi. ಅಯ್ಯೋ ನಾನು ಮಾಡಿದ್ದೀನಿ. Welcome to Belagavi guys. ಇಂಥ ಸುಂದರ ಜಾಗದಲ್ಲಿ ಗೋವಾದ ಒಂದು ಪ್ರತಿಭೆ ಮೂತ್ರ ವಿಸರ್ಜನೆ ಮಾಡುತ್ತಿರುವುದು. ಇಂಥ ಸುಂದರ ಕ್ಷಣವನ್ನು ಸವಿಯುತ್ತಾ ಸವಿ ಸವಿ ತುಪ್ಪವನ್ನು ಸೇವಿಸುತ್ತಾ ಮೂತ್ರ ವಿಸರ್ಜನೆಯಲ್ಲಿ ತೊಡಗಿಕೊಂಡಿರುತ್ತಾರೆ. ಹಾ, ನೀವೆಲ್ಲ ಇದೇ ಊರ ನೀವೆಲ್ಲ? ಬಾಯ್ ಚಿಕ್ಕಮಗಳೂರು. ಆಯ್ತಾಯ್ತು ಮಾಡ್ತೀನಿ, ಓಕೆ. ನೋಡಿ ಆಯ್ತು ಮಾಡ್ತೀನಿ. ಎಸ್, ನೋಡಿದ್ರಲ್ಲ, ಸಬ್ಸ್ಕ್ರೈಬರ್ಸು ಫಾಲೋವರ್ಸು ಎಲ್ಲ ಸಿಕ್ಕಿದ್ದಾರೆ. ಕೆಳಗಿಂದ ಕೆಳಗೆ ಹೋಗ್ಬೇಕು, ಅಲ್ಲೇ ಕೆಳಗೆ ಹೋಗೋಣ ಬಾ ಹಂಗಾದ್ರೆ. ಹಾಂ, ಅಲ್ಲಿಂದ ಕಾಣಿಸುತ್ತಲ್ಲ ಫಾಲ್ಸ್ ಕ್ಲೀನಾಗಿ. ಎಸ್, ಅಲ್ಲಿ ಹೋಗ್ತೀವಿ, ಕೆಳಗಡೆ ಹೋಗ್ತೀವಿ, ಇಲ್ಲಿ ಕಾಣಿಸಲ್ಲ. ಇಲ್ಲಿ ನೋಡಿ ದೇವಸ್ಥಾನನೂ ಇದೆ, ಇಲ್ಲಿದೆ, ಇಲ್ಲೂ ದೇವಸ್ಥಾನ ಇದೆ. ಇಲ್ಲಿ ನಾವು ಮೂರು ಜನನು ಬಾಯ್ಸ್ ಇದ್ದೀವಿ. ಟ್ರೆಕಾನಿಕ್ಸು ಪ್ರತೀಕ್ ಅಂತ ಅಷ್ಟೇ. ಓ ಸೈ ಕ್ರೇಜಿ ಇದೆ ಫಾಲ್ಸ್ ಮಾತ್ರ. ಈಗ ಫಾಲ್ಸ್ ನೋಡೋಕೆ ಹೋಗ್ತಾ ಇದ್ದೀವಿ. ಎಸ್, ನೋಡ್ತಾ ಇರಿ ಫಾಲ್ಸ್ನ, ಸಿಗುತ್ತೆ ಇವಾಗ. ಶಶಿ ಸ್ಲಿಪ್ಪರ್ ಬಿಚ್ಚಬೇಕಾ? ಇಲ್ಲ, ಅಲ್ಲಿ ಕೆಳಗೆ ಹೋಗೋಕೆ ಸ್ಲಿಪ್ಪರ್ ಬಿಚ್ಚಬೇಕಾ? ಶೂ ಬಿಚ್ಚಬೇಕಾ? ಅಲ್ಲಿ ಫಾಲ್ಸ್ ನೋಡೋಕೆ ಹೋಗೋಕ್ಕೆ ಶೂ ಬಿಚ್ಚಬೇಕಾ? ಇಲ್ವಾ? ಇಲ್ಲ, ಇಲ್ಲೇ ಹೋಗ್ತೀವಿ ಅಷ್ಟೇ. ಚಿಕ್ಕಮಗಳೂರು ಅಣ್ಣ. ಎಲ್ಲಿ ಹೇಳಿ?
ಅಲ್ಲಿ ನೆಕ್ಸ್ಟ್ ಒಂದು ರೋಡ್ ಇದೆ, ಅಲ್ಲಿ ಇದು ಅಲ್ಲಿ ಕೇಳ್ಬೇಕು ನೀವು.
ಹಾಂ, ಹಾಂ
ಇದು ಅದೇ ರೋಡು, ಇದು ಸ್ಟೇಟ್ ರೋಡು.
ಹಾಂ,
ಅಲ್ಲಿ ತೆಳಗೆ ಹೋದ್ರೆ ಅಲ್ಲಿ ಪೂರ್ತಿ ತೆಳಗೆ ಹೋಗುತ್ತೆ, ಇದೆಲ್ಲ ಕಾಣುತ್ತೆ.
ಫುಲ್ ಕೆಳಗೆ ಹೋಗ್ಬೋದಾ?
ಹಾಂ, ಅಲ್ಲಿ.
ಬಿಡ್ತಾರಾ?
ಹಾಂ, ಅಲ್ಲಿ ರೋಡೇ ಇದೆ, ಅಲ್ಲಿ ಕೇಳ್ಕೊಂಡು ಹೋಗ್ಬೋದು ನೀವು. ಅಲ್ಲಿ ಒಂದು ಗಾಂಧಿ ಸ್ಟ್ಯಾಚು ಇದೆ ಅಲ್ಲಿ, ಆ ಥರ ಅಪೋಸಿಟ್ ರೋಡೇ.
ಹೌದಾ? ಹಾಂ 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 ಹಾಂ
ಹಂಗೆ ಹೋದ್ರೆ ಅಲ್ಲಿ ಕೆಳಗೆ ಬರುತ್ತೆ, ಆ ಕಡೆ ಅಲ್ಲಿ ತೋರಿಸ್ತೀನಿ ಬನ್ನಿ.
ಹಾಂ, ಓಕೆ ಆಯ್ತು. ಎಸ್. ಓ ಸೈಕ್.
ಗೊಡ್ಚಿ ಮಲ್ಕಿ ಹೋಗಿದ್ರಾ?
ಹಾಂ, ಎಲ್ಲಿ?
ಗೊಡ್ಚಿ ಮಲ್ಕಿ ಹೋಗಿದ್ರಾ? ಗೊಡ್ಚಿ ಮಲ್ಕಿ.
ಇಲ್ಲ, ಹೋಗಿಲ್ಲ.
ಏ, ಅದು ಪ್ಲೇಸ್ ಚೆನ್ನಾಗಿದೆ. ಇನ್ನೂ ಒಂದು 15 ಮೀಟರ್ಸ್ ಇದೆ.
ಹೌದಾ?
ಹಾಂ, ಗೊಡ್ಚಿ ಮಲ್ಕಿ ಹೋಗಿ, ಅದು ಬೆಸ್ಟ್ ಪ್ಲೇಸ್ ಅದು.
ಹಾಂ ಹಾಂ ಹಾಂ. ನಾವಂದರೆ ಇದು ನೋಡಿರ್ಲಿಲ್ವಲ್ಲ, ಇದೇ ಮೇನ್ ಸ್ಪಾಟ್ ಅಂತ ಇಲ್ಲಿಗೆ ಬಂದ್ವಿ ನಾವು. ಎಸ್ ನೋಡಿ, ಓ ಸಖತ್ತಾಗಿದೆ ಫಾಲ್ಸ್, ಫುಲ್ ಮೇಲಿಂದ. ಎಸ್ ನೋಡಿ, ಅಲ್ಲಿ ರೈನ್ಬೋ ಇದೆ, ಅದೇ ವಾಟರ್ ಫಾಲು. ಸಖತ್ತಾಗಿ ಬೀಳ್ತಾ ಇದೆ ನೀರು. ಕ್ರೇಜಿ. ಹಾಯ್ ಹೇಳಿ ಬ್ರೋ, ಇರಲಿ, ಹಾಯ್ ಹೇಳಿ. ಹಾಯ್ ಹಾಯ್.
Hi from Gokak.
Gokak ನೀವೆಲ್ಲ ಇಲ್ಲೇನಾ ಗೋಕಾಕ್ನ? ಸಖತ್
ಅಲ್ಲಿ ಹೋಗಿ ನೀವು
ಅಲ್ಲ?
ಅಲ್ಲಿ ಕೆಳಗೆ ಹೋದ್ರೆ ಅಲ್ಲಿ ಡೈರೆಕ್ಟ್ ಅಲ್ಲಿ ಬೈಕ್ ಅಲ್ಲಿ ಮಠ ಬರುತ್ತೆ.
ಹಾಂ ಹಾಂ.